Biggboss ಕೊಟ್ಟ ಆಕ್ಟಿವಿಟಿಯಿಂದ ಮನೆ ಈಗ ಬೂದಿ ಮುಚ್ಚಿದ ಕೆಂಡದಂತಿದೆ. ರಿಷಾ ಗಿಲ್ಲಿ ಮೇಲೆ ಕೈ ಮಾಡಿದ್ದು ಅದೆಷ್ಟು ಸರಿ? ಯಾಕೆ ರಿಷಾ ಮನೆಯಿಂದ ಆಚೆ ಹೋಗ್ಲಿಲ್ಲ? ಈ ವಾರ ಮನೆಯಲ್ಲಿ ಯಾವುದೇ ಟಾಸ್ಕ್ಗಳಿಲ್ಲ ಅನ್ನೋದನ್ನ kiccha ಸಂಡೇ ವಿತ್ ಸುದೀಪ ಸಂಚಿಕೆಯಲ್ಲಿ ತಿಳಿಸಿದ್ರು. ಹೀಗಾಗಿ Biggboss ಕಂಟೆಸ್ಟೆಂಟ್ಸ್ಗೆ ಆಕ್ಟಿವಿಟಿ ಕೊಟ್ರು. ಯಾರು ಈ ಮನೆಯಲ್ಲಿ ಇರೋಕೆ ಅರ್ಹರಲ್ಲ ಅನ್ನೋದನ್ನ ಸರಿಯಾದ ಕಾರಣ, ನೇರ ಕಾರಣ ಕೊಟ್ಟು ಆಯ್ಕೆ ಮಾಡಿ ಮುಖಕ್ಕೆ ಮಸಿ ಬಳಿಯಬೇಕಿತ್ತು. ಈ ಆಕ್ಟಿವಿಟಿಯಿಂದ ಸ್ಪರ್ಧಿಗಳ ನಡುವೆ ಬೆಂಕಿ ಹತ್ತಿಕೊಳ್ತು. ಒಬ್ಬೊಬ್ಬರು ತಮ್ಮ ಆಯ್ಕೆಗೆ ಕಾರಣ ಕೊಟ್ರು. ಅದರಲ್ಲಿ ಅರ್ಧ ಸರಿಯಾದ ಕಾರಣವಾದ್ರೆ ಮತ್ತೆ ಕೆಲವರು ಹೇಳ್ಬೇಕಲ್ಲ ಅಂತ ಹೇಳಿದಾಗೆ ಇತ್ತು. ಆದ್ರೆ ಇಲ್ಲಿ ಚಂದ್ರಪ್ರಭಾ ಕಾವ್ಯಗೆ ಕೊಟ್ಟ ಕಾರಣಗಳು ನಿಜಕ್ಕೂ ಸರಿಯಾಗಿ ಇರ್ಲಿಲ್ಲ ಅನ್ನಿಸ್ತು. ಯಾಕಂದ್ರೆ ಗಿಲ್ಲಿ ಕಾವ್ಯ ಜೊತೆ ತಮಾಷೆ ಮಾಡ್ಕೊಂಡು ಆಡ್ಕೊಂಡು ಇರೋದು ಎಲ್ರಿಗೂ ಗೊತ್ತು. ಆದ್ರೆ ಕಾವ್ಯ ಗಿಲ್ಲಿ ಮಧ್ಯೆ ಇಲ್ಲದೆ ಇರೋ ಪ್ರೀತಿ, ಲವ್ ಮಾಡಿ ಮುಂದಿನ ಕರಿಯರ್ ಹಾಳ್ ಮಾಡ್ಕೋತಾಳೆ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದು ತಪ್ಪು ಅನ್ನಿಸ್ತು. ಜನರ ಮನಸ್ಸಲ್ಲಿ ಇಲ್ಲದನ್ನ ಚಂದ್ರಪ್ರಭಾ ತುಂಬುತ್ತಿದ್ದಾರೆ ಅನ್ನಿಸ್ತಿದೆ. ಇನ್ನು ಈ ಆಕ್ಟಿವಿಟಿಯಲ್ಲೂ ಎಲ್ರೂ ಹೆಚ್ಚಾಗಿ ತೆಗೆದುಕೊಂಡ ಹೆಸರು ರಿಷಾ. ಕಂಟೆಸ್ಟೆಂಟ್ಸ್ ಹಾಗೂ ವೀಕ್ಷಕರ ಪ್ರಕಾರ ರಿಷಾ ಮನೆಯಲ್ಲಿರೋಕೆ ಅರ್ಹರಲ್ಲ. ಇನ್ನು ರಿಷಾ ಹಾಗೂ ಗಿಲ್ಲಿಗೆ ಮನೆಯಲ್ಲಿ ಜಗಳ ಆಯ್ತು. ತಮಾಷೆ ತಮಾಷೆಯಾಗಿ ನಡೀತಿದೆ ಅಂದುಕೊಂಡಿದ್ದು ಸೀರಿಯಸ್ ಆಯ್ತು. ರಿಷಾ ಬಾಯಿಗೆ ಬಂದಾಗೆ ಮಾತಾಡಿದ್ದು ಅಲ್ಲದೆ ಗಿಲ್ಲಿ ಮೇಲೆ ಕೈ ಮಾಡಿದ್ರು. Biggboss ಮನೆಯ ಅತಿ ದೊಡ್ಡ ರೂಲ್ಸ್ ಅಂದ್ರೆ ಯಾರು ಮನೆಯಲ್ಲಿ ಹೊಡೆಯೋದು ಬಡಿಯೋದು ಮಾಡ್ಬಾರ್ದು ಅನ್ನೋದು. ಆದ್ರೆ ಆ ಮೇನ್ ರೂಲ್ಸ್ ನ ರಿಷಾ ಬ್ರೇಕ್ ಮಾಡಿದ್ರು. ಆದ್ರೆ ಬ್ರೇಕ್ ಮಾಡಿದ್ರು ಕೂಡ Biggboss ಒಂದೂ ಮಾತಾಡ್ಲಿಲ್ಲ. ಈ ಹಿಂದೆಯ ಕೆಲವು ಸೀಸನ್ಗಳಲ್ಲಿ ಇದೇ ಒಂದು ಕಾರಣಕ್ಕೆ Biggboss ಕೆಲವರನ್ನ ಅದೇ ಕೂಡ್ಲೆ ಆಚೆ ಹಾಕಿದ್ರು. ಹುಚ್ಚ ವೆಂಕಟ್, ಸಂಯುಕ್ತ ಹೆಗಡೆ, ರಂಜಿತ್ ಇದೇ ರೀಸನ್ ಇಂದ Biggboss ಮನೆಯಿಂದ ಎಲಿಮಿನೇಟ್ ಆಗಿದ್ರು. ಆದ್ರೆ ರಿಷಾ ಅಷ್ಟೊಂದು ಓಪನ್ ಆಗಿ ಜಗಳ ಆಡ್ತಾ ಗಿಲ್ಲಿಗೆ ಹೊಡೆದ್ರು ಕೂಡ ಯಾಕೆ Biggboss ಏನು ರಿಯಾಕ್ಟ್ ಮಾಡ್ಲಿಲ್ಲ, ರಿಷಾನ ಯಾಕೆ ಎಲಿಮಿನೇಟ್ ಮಾಡ್ಲಿಲ್ಲ ಅನ್ನೋದು ವೀಕ್ಷಕರ ಪ್ರಶ್ನೆ. ಟಾಸ್ಕ್ಗಳು ಇಲ್ಲದ ಈ ವಾರದಲ್ಲಿ ನಾಳೆ Biggboss ಮತ್ಯಾವ ಆಕ್ಟಿವಿಟಿ ಕೊಡ್ತಾರೆ ಕಾದು ನೋಡೋಣ.